ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ಶ್ರೀ ಕಾಳಿಕಾಂಬ ರಸ್ತೆಯಲ್ಲಿರುವ ಕೆಇಬಿಯ ನಿವೃತ್ತ ಇಂಜಿನಿಯರ್ ಶ್ರೀ ಅನಂತ ಕೇಶವಾಚಾರ್ ಅವರು ಮಾರ್ಚ್ 23ರಂದು ಆಚಾರ್ಯರು ತಿರುವಡಿಗಳಲ್ಲಿ ಐಕ್ಯರಾಗಿದ್ದು, ಅವರ ತತ್ಸಂಬಂಧ ಕಾರ್ಯಕ್ರಮಗಳನ್ನು 3 ದಿನಗಳ ಅವರ ಕಾಲ ಅವರ ಸ್ವಗೃಹದಲ್ಲಿ ಏರ್ಪಡಿಸಿದ್ದು, ಏಪ್ರಿಲ್ 11ರಂದು ಗುರುವಾರದಂದು ಬೆಳಗ್ಗೆ 10 ಗಂಟೆಗೆ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಆವರಣದಲ್ಲಿರುವ ಸಮೀರ ಭವನದಲ್ಲಿ ಪರಮ ಪದೋತ್ಸವ ಅಥವಾ ಶುಭ ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆಹ್ವಾನ ತಲುಪದೇ ಇರುವವರು ಸಹ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಅವರ ಕುಟುಂಬದ ಅಶೋಕ್, ಸುರೇಶ್, ರಮೇಶ್, ಹರೀಶ್ ಮತ್ತು ನಳಿನಾರವರು ಕೋರಿದ್ದಾರೆ. ಶ್ರೀಯುತರು ವೈಷ್ಣವ ಜನಾಂಗದ ಅಭಿವೃದ್ಧಿಗಾಗಿ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವುದರಲ್ಲಿ ಇವರು ಸಹ ಅಗ್ರಗಣ್ಯರು. ಶ್ರೀ ವೈಷ್ಣವ ಸಂಘ ದೊಮ್ಮಲೂರು, ಒಡೆಯನಕೆರೆ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಸೇವಾ ಟ್ರಸ್ಟ್, ಶ್ರೀ ಶೇಷಾದ್ರಿ ಬೆಟ್ಟ ಶ್ರೀ ಗವಿ ಚೆನ್ನಕೇಶವ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತು ಹಲವು ಶ್ರೀ ವೈಷ್ಣವ ಸಂಘಟನೆಗಳಲ್ಲಿ ವಿಶೇಷವಾದ ಸೇವೆಯನ್ನು ನೀಡಿರುತ್ತಾರೆ. ಸದಾ ಶ್ರೀ ವೈಷ್ಣವ ಜನಾಂಗದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದ ಶ್ರೀಯುತರಿಗೆ 2018, 2019ನೇ ಸಾಲಿನಲ್ಲಿ ದಾಸನಪುರ ಶ್ರೀ ವೈಷ್ಣವ ಸಭಾದಿಂದ ಶ್ರೀ ರಾಮಾನುಜ ಸೇವಾ ಶ್ರೀ ಪ್ರಶಸ್ತಿಯನ್ನು ಸಹ ಪ್ರದಾನ ಮಾಡಿರುವುದು ವಿಶೇಷ.